ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗಿಂದ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು ಇದು ಚುನುಮುರಿ ರೆಸಿಪಿ ಐತಿ ಅಂತೇಳಿ. ಚುನುಮುರಿ ಒಳಗೆ ಭಾಳ ನಮೂನಿ ಮಾಡ್ತಾರೆ. ಮಂಡಕ್ಕಿ ಚುನುಮುರಿ ಮಾಡ್ತಾರೆ, ಬಡಂಗಿ ಚುನುಮುರಿ ಮಾಡ್ತಾರೆ, ಸುಸಲಾ ಮಾಡ್ತಾರೆ, ಹಿಂಗೆ ಭಾಳ ನಮೂನಿ ಚುನುಮುರಿ ಮಾಡ್ತಿರ್ತಾರೆ. ಇವತ್ತು ಸ್ಪೆಷಲ್ಲಾಗಿ ಸಿಂಪಲ್ಲಾಗಿ ಬರೀ ಹತ್ತು ನಿಮಿಷದೊಳಗೆ ಚುನುಮುರಿ ಮಾಡುವಂಥ ವಿಧಾನವನ್ನು ನಿಮ್ಮ ಮುಂದೆ ತೊಗೊಂಬರಾಕತ್ತಿದ್ದೀನಿ. ಈ ಚುನುಮುರಿ ಸಂಜೆ ಟೈಮ್ ಚಹಾ ಜೊತೆ ಚುಮು ಚುಮು ಮಳಿ ಬರುವಾಗ ಈ ಚುನುಮುರಿ ಮತ್ತು ಚಹಾ ಇತ್ತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಮಜಾ ಬರ್ತೈತಿ. ಅಷ್ಟ ಬಾಯಿಗೆ ರುಚಿ ಕೊಡ್ತೈತಿ ರೀ. ಒಂದು ಸಲ ತಿಂದ್ರೆ ಹತ್ತು ಸಲ ತಿನ್ಬೇಕ್ರಿ, ಅಷ್ಟು ಭಾರಿ ಆಕೈತಿ ಚುನುಮುರಿ ಚೂಡ. ಈ ಚುನುಮುರಿ ಚೂಡ ನೀವು ಒಂದು ಸಲ ಮನೆಯೊಳಗೆ ಎಲ್ಲರಿಗೂ ಮಾಡಿಕೊಡ್ರಿ, ಎಲ್ಲರೂ ಖುಷಿಯಿಂದ ತಿಂತಾರ್ರಿ. ಇದಕ್ಕೆ ಭಾಳ ಏನು ಬೇಕಾಗಿಲ್ಲ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ಸೇರು ಆಗುವಷ್ಟು ಚುನುಮುರಿ ತೊಗೊಂಡಿವಿ. ಇದಕ್ಕೆ ಒಂದು ಎರಡು ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಎರಡು ಮೂರು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿವಿ. ಆಮೇಲೆ ಒಂದು ಟೊಮೆಟೊ ಸಣ್ಣ ಕಟ್ ಮಾಡಿ ಇಟ್ಕೊಂಡಿವ್ರಿ. ಈಗ ಚುನುಮುರಿ ಎಲ್ಲ ಒಂದು ಬುಟ್ಟಿಗೆ ಶಿಫ್ಟ್ ಮಾಡಕತ್ತಿದೇವ್ರಿ. ಆಮೇಲೆ ಫರ್ಸಾನ್ ಅಂತೀವಲ್ಲ ಮಿಕ್ಸ್ಚರ್, ಆ ಮಿಕ್ಸ್ಚರ್ ಶೇವ, ಕರಬುಂದಿ, ಪಾಪಡಿ ಎಲ್ಲ ಮಿಕ್ಸ್ ಇರ್ತೈತಲ್ಲ, ಅದನ್ನು ತೊಗೊಂಡ ಇದಕ್ಕೆ ಮಿಕ್ಸ್ ಮಾಡಿಬಿಡೋರಿ. ಈಗ ನಾವು ಅದಕ್ಕೆ ಸ್ಪೆಷಲಾಗಿ ಒಂದು ಎರಡು ಮೂರು ಐಟಮ್ ಸೇರ್ಸಾಕತ್ತಿದ್ದೀವಿ. ಬುಂದಿ, ಆಮೇಲೆ ಘಾಟಿ ಶೇವ, ಆಮೇಲೆ ಮಿಕ್ಸ್ಚರ್ ಚೋಡಾ, ಇದನ್ನೆಲ್ಲ ಮಿಕ್ಸ್ ಮಾಡಕತ್ತಿದ್ದೀವಿ. ನೀವು ಆದಷ್ಟು ಸ್ವಲ್ಪ ಚುನುಮುರಿ ನೋಡ್ಕೊಂಡು ಈ ಮಿಕ್ಸ್ಚರ ಮಿಕ್ಸ್ ಮಾಡಿರಿ. ಇದಕ್ಕೆ ನಾವೀಗ ಚೋಡಾ ಆ್ಯಡ್ ಮಾಡಿದ್ವಿ ನೋಡ್ರಿ. ಎಲ್ಲರ ಮನೆಯೊಳಗೆ ಫರ್ಸಾನ್ ಚೋಡಾ ಇದ್ದೇ ಇರ್ತೈತ್ರಿ. ಹಿಂಗಿದ್ದಾಗ ಈ ರೆಸಿಪಿ ಮಾಡಿಬಿಡೋದ್ರಿ. ಈಗ ನಾವು ಉಳ್ಳಾಗಡ್ಡೆ ಹಾಕಿದ್ದು, ಉಳ್ಳಾಗಡ್ಡೆ ಆದ ಕೂಡಲೇ ಟೊಮೆಟೊ ಹಾಕಿದ್ದು, ಟೊಮೆಟೊ ಆದ ಕೂಡಲೇ ಕೊತ್ತಂಬರಿ, ಹಿಂಗೆ ಮಿಕ್ಸ್ ಮಾಡಿ ಕೊಟ್ರೆ ಬರೀ ಚುನುಮುರಿ ತಿನ್ನಂದ್ರೆ ಮೂಗು ಮುರಿತಾರೆ, ಚಲೋ ಎಲ್ಲ ನನಗೆ ಬೇಡ ಹಂಗೆ ಹಿಂಗೆ ಅಂತಾರೆ. ಅದೇ ನೀವು ಹಿಂಗೆ ಮಾಡಿ ಕೊಟ್ರಂದ್ರೆ ಇನ್ನೊಂದು ಪ್ಲೇಟ್ ಇದ್ರೆ ತೊಗೊಂಬರ್ರಿ ಅಂತಾರೆ. ಅಷ್ಟು ಮಸ್ತ್ ಆಕತಿ. ಈಗ ನಾವು ಇದಕ್ಕೆ ಒಂದು ಸ್ವಲ್ಪ ಆಮ್ಚೂರ್ ಪೌಡ್ರ್ ಹಾಕಕತ್ತೀವಿ. ಸ್ವಲ್ಪ ಈ ಥರದ ರುಚಿ ಬದಲಾಕತ್ರಿ, ಸ್ವಲ್ಪ ಹುಳಿ ಹುಳಿ, ಸ್ವಲ್ಪ ಸಿಹಿ ಸಿಹಿ. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಕತ್ತೀವಿ, ನೀವು ನೋಡ್ಕೊಂಡು ಹಾಕ್ರಿ. ಸ್ವಲ್ಪ ಒಂದು ಚಿಟಿಕೆ ಹಿಂಗೆ. ಈಗ ನೋಡ್ರಿ, ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಿದ್ವಿ. ಖಾರ ನೋಡ್ಕೊಂಡು ಹಾಕ್ರಿ. ಅಂದ್ರೆ ನಾವು ಒಂದು ಎರಡು ಮೂರು ಮೆಣಸಿನ್ಕಾಯಿ ಹಾಕೀವಿ. ಮೆಣಸಿನ್ಕಾಯಿ ಖಾರ ಇದ್ದು ಅಂದ್ರೆ ಕೆಂಪು ಖಾರ ನೋಡ್ಕೊಂಡು ಹಾಕ್ರಿ. ಇದಕ್ಕೆ ಒಂದು ಅರ್ಧ ನಿಂಬೆ ಹೋಳ ರಸ ಹಿಂಡಿ ಬಿಡಾಕತ್ತಿದ್ವಿ ರೀ. ಒಣ ಚುನ್ಮುರಿ ಒಳಗನ ಮಾಡಾಕತ್ತಿದವ್ರೆ ಇದನ್ನು. ಇದಕ್ಕೆ ನಾವು ಇದಕ್ಕೇನ ಹುಣಸಿ ಹುಳಿ ಆದ ಇದ ಏನೂ ಹಾಕನಿಲ್ಲ. ಒಂದು ಚಮಚೆ ಎಣ್ಣೆ, ಭಾಳ ಎಣ್ಣೆ ಬೇಕಾಗಿಲ್ಲ. ಇದಕ್ಕೆ ಒಗ್ಗರಣೆ ಅಂತೂ ಇಲ್ಲವೇ ಇಲ್ಲ. ಇದಕ್ಕೆ ಒಗ್ಗರಣೆ ಹಾಕಂಗಿಲ್ಲ ರೀ ನಾವು. ಬರೇ ಸಿಂಪಲ್ಲಾಗಿ ಚುನುಮುರಿ ಮಿಕ್ಸ್ಚರ್ ಮಾಡಾಕತ್ತಿದ್ವಿ ರೀ. ಈ ಚುನುಮುರಿ ನೀವು ಸಂಜೆ ಟೈಮ ಚಹಾ ಜೊತೆ ಮಾಡಿರಂದ್ರೆ ಮಸ್ತ್ ಅಂದ್ರೆ ಮಸ್ತ್ ರುಚಿ ಕೊಡ್ತೈತಿ. ಬರೇ ಚಹಾ ಕುಡಿಯೋದಕ್ಕಿಂತ ಹಿಂಗೆ ಚುನುಮುರಿ ತಿನ್ಕೋತ ಚಹಾ ಕುಡಿದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಈಗ ನಿಧಾನಕ್ಕೆ ಈ ಚುನುಮುರಿ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ.
ಉಳ್ಳಾಗಡ್ಡಿ ಹಾಕಿರ್ತೈತಿ, ಟೊಮೆಟೊ ಹಾಕಿರ್ತೈತಿ. ಭಾಳ ತನಕ ಇಡಕ್ಕೆ ಹೋಗ್ಬೇಡ್ರಿ, ಕರೆಕ್ಟಾಗಿ ಮಿಕ್ಸ್ ಆಗೈತಿದ. ಭಾಳ ತನಕ ಇಟ್ರಂದ್ರೆ ಉಳ್ಳಾಗಡ್ಡಿ ಹಾಕಿರೋದ್ರಿಂದ ಈ ಚುರುಮುರಿ ಮೆತ್ತಗಾಗ್ತಾವೆ, ಸ್ವಲ್ಪ ರುಚಿ ಕಡಿಮೆ ಆಕ್ಕತಿ. ಫ್ರೆಶ್ ಆಗಿದ್ದಾಗನ ಚುರುಮುರಿ ಕುರುಮ್ ಕುರುಮ್, ಉಳ್ಳಾಗಡ್ಡಿ ಕುರುಮ್ ಕುರುಮ್. ಈಗ ನಾವು ರೆಡಿ ಆಗೈತಿ. ಈಗ ಒಂದು ಪ್ಲೇಟಿಗೆ ಅದನ್ನು ಸರ್ವ್ ಮಾಡ್ಕೊಳಕತ್ತಿದ್ದೀವಿ ರೀ. ನೀವು ನೋಡ್ತಿರ್ಬೋದು, ಹಿಂಗೆ ಸರ್ವ್ ಮಾಡ್ಕೊಂಡ್ರೆ ಇಂಥ ಒಂದು ಪ್ಲೇಟ್ ತಿನ್ನೋರ ನಾಲ್ಕು ಪ್ಲೇಟ್ ಚುರುಮುರಿ ತಿಂತಾರ್ರಿ, ಅಷ್ಟು ಮಸ್ತ್ ಆಕತಿ ನೋಡ್ರಿ. ಅಲ್ಲೆಲ್ಲ ಘಾಟಿ ಸೇವ, ಖಾರಬುಂದಿ, ಮಿಕ್ಸ್ಚರ, ಆಮೇಲೆ ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲ, ಕೊತ್ತಂಬರಿ ಎಲ್ಲ ನಮೂನಿ ಮಸಾಲೆ ಐತ್ರಿ ಇದ್ರೊಳಗೆ. ಭಾಳ ಅಂದ್ರೆ ಭಾಳ ರುಚಿಕಟ್ಟಾಕತಿ. ಈ ರೆಸಿಪಿ ನೀವು ಮಾಡೋದು ಮರಿಬೇಡ್ರಿ. ಚಮಚ ಒಳಗೆ ಇನ್ನೊಮ್ಮೆ ಎತ್ತಿ ತೋರ್ಸಾಕತ್ತಿದ್ ನೋಡ್ರಿ. ಹಿಂಗೆ ತೊಗೊಂಡು ಹಿಂಗೆ ಹಾಕಿ ಬಿಡೋದ್ರಿ. ಮನೆಯೊಳಗೆ ಎಷ್ಟು ಮಂದಿ ಅದಾರೋ ನೋಡ್ಕೊಂಡು ಮಾಡ್ರಿ. ಈ ಒಂದು ಶೇರ್ ಚುರುಮುರಿಗೆ ಒಂದು ನಾಲ್ಕು ಜನ ತಿನ್ನುವಷ್ಟು ಇದಾಕತ್ರಿ. ಹಿಂಗೆ ಕರೆಕ್ಟಾಗಿ ನೀವು ಮಾಡ್ಕೊಂಬಿಡ್ರಿ. ಈ ಚುರುಮುರಿ ಒಗ್ಗರಣೆ ಇಲ್ರಿ, ಇದಕ್ಕೆ ಎಣ್ಣೆ ಇಲ್ಲ, ಗ್ಯಾಸ್ ಇಲ್ಲ, ಏನೂ ಇಲ್ರಿ. ಬರೇ ಹತ್ತು ನಿಮಿಷದೊಳಗೆ ಈ ಚುರುಮುರಿ ರೆಡಿ ಆಗಿಬಿಡ್ತೈತ್ರಿ. ಈಗ ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಆಗೈತಿ. ಈ ಕಡೆ ಮತ್ತೆ ಎಕ್ಸ್ಟ್ರಾ ನಿಂಬೆ ಹಣ್ಣು ಹಿಂಡ್ಕೊಳಕ್ಕೆ ನಿಂಬೆ ಹಣ್ಣು ಇಟ್ಕೊಂಡಿನಿ, ಒಂದು ಮೆಣಸಿನ್ಕಾಯಿ ಇಟ್ಕೊಂಡಿನಿ. ಈಗ ನಾ ಇದನ್ನು ರುಚಿ ನೋಡ್ತೀನಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಮಿಕ್ಸ್ಚರ್ ಚುರುಮುರಿ ಮಾಡೋದ ಮರಿಬೇಡ್ರಿ. ಮ್ಯಾಲ ಒಂದು ಸ್ವಲ್ಪ ಗಾರ್ನಿಷಿಂಗ್ ಮಾಡೋಕೆ ಉಳ್ಳಾಗಡ್ಡಿ ಹಾಕೀವಿ, ಕೊತ್ತಂಬರಿ ಹಾಕೀವಿ. ನಿಮ್ಮ ಕಡೆ ಕಾಯಿ ತುರಿ ಇತ್ತಂದ್ರೆ ಕಾಯಿ ತುರಿ ಹಾಕಿರಂತೂ ಎಕ್ದಮ್ ಸೂಪರ್ ಆಕತ್ರಿ. ಅದನ್ನು ಹಾಕಿ ನೋಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.